Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ನಾನು ನಮ್ಮನೆ ಬಾಗಿಲು ಪೂಜೆ ವಿಡಿಯೋ ಅಂಥೇಳಿ ಹಾಕಿ ಅಪ್ಲೋಡ್ ಮಾಡಿದ್ನಲ್ವ, ಅದಕ್ಕಿಂತ ಮುಂಚೆ ವಿಡಿಯೋ ಮಾಡಿ ಇಟ್ಕೊಂಡಿದ್ದು. ಅಂದರೆ ಫಸ್ಟ್ ಅದನ್ನೇ ಅಪ್ಲೋಡ್ ಮಾಡೋಣ ಅಂಥೇಳಿ ಮಾಡಿದ್ದು. ಇದನ್ನು ಇವತ್ತು ವಿಡಿಯೋ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಬೆಳಗ್ಗೆನೇ ಎದ್ದು ಫಸ್ಟು ಟೀ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ತಿಂಡಿ ಬಂದು ದೋಸೆ ಮಾಡಿದ್ದೆ, ದೋಸೆ ಕೂಡ ಮಾಡಬೇಕು. ನೆನ್ನೆ ವಿಡಿಯೋಗೆ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ತುಂಬ ಜನ ನನಗೆ ಒಳ್ಳೆಯದಾಗಲಿ ಅಂತೇಳಿ ಆಶೀರ್ವಾದ ಕೂಡ ಮಾಡಿದ್ದೀರಾ. ನಿಮ್ಮ ಆಶೀರ್ವಾದ ಇದ್ದರೆ ಇನ್ನಷ್ಟು ಮುಂದೆ ಬೆಳಿಬೋದು ಅಂತ ಅಂದ್ಕೊತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಬಂದಿದ್ದಾವೆ ನಮ್ಮನೆ ಬಾಗಿಲು ಪೂಜೆ ವಿಡಿಯೋ ತೋರಿಸಿದ್ದಕ್ಕೆ. ತುಂಬ ಜನ ನಿಮ್ಮದು ಸ್ವಂತ ನಿಮ್ಮ ಮನೆನಾ, ನಿಮ್ಮ ಸ್ವಂತ ಮನೆನಾ ಅಂತೆಲ್ಲ ಕೇಳ್ತಾ ಇದ್ದೀರಾ. ಅದು ನಮ್ಮದು ಸ್ವಂತ ಮನೆಯೇ. ಇನ್ನೊಂದು ಮನೆ ನಾನು ಫಸ್ಟಿಗೆ ತೋರಿಸ್ತಾ ಇದ್ನಲ್ವ, ಅದು ಅಮ್ಮನ ಮನೆ. ಅವ್ರದ್ದು ಕೂಡ ರೆಡಿ ಆಗ್ತಾಯಿದೆ, ಅದ್ರ ಜೊತೆ ನಮ್ಮದು ಕೂಡ ರೆಡಿ ಆಗ್ತಾಯಿದೆ. ಮತ್ತು ಇನ್ನೊಬ್ರದ್ದು ಬಾಗಿಲು ಕೂರಿಸ್ತಾ ಇದ್ದಾರೆ ಅಂತ ತೋರಿಸಿದ್ನಲ್ವ, ಅದು ನಮ್ಮ ಫ್ರೆಂಡ್ದು. ನಮ್ಮ ನಾವು ಮತ್ತು ಅವರು ಇಬ್ಬರು ಒಟ್ಟಿಗೆ ಸೇರಿಬಿಟ್ಟು ಮನೇನ ಕಟ್ಟಿಸ್ತಾ ಇದ್ದೀವಿ. ಇಬ್ಬರದ್ದು ಒಟ್ಟೊಟ್ಟಿಗೆ ಆಗ್ತಾಯಿದೆ. ಅಂದರೆ ಒಂದು ಫಿಫ್ಟೀನ್ ಡೇಸ್ ಮುಂದೆ ಅವ್ರದ್ದಾಗುತ್ತೆ, ಒಂದು ಫಿಫ್ಟೀನ್ ಡೇಸ್ ಹಿಂದೆ ನಮ್ಮದಾಗುತ್ತೆ. ಅಂದರೆ ಬಾಗಿಲು ಮುಹೂರ್ತ ಯಾಕೆ ಜೊತೆಗೇ ಮಾಡಿದ್ವಿ ಅಂತಂದರೆ, ಇನ್ನು ಎರಡು ತಿಂಗಳು ಮುಹೂರ್ತಗಳಿಲ್ವಂತೆ, ಅದಕ್ಕೋಸ್ಕರ ಇಬ್ಬರು ಜೊತೆಗೇ ಮಾಡಿಬಿಡೋಣ. ರಾಜಯೋಗ ಅಂತ ಹೇಳೆಲ್ಲ ನೋಡ್ತಾರಲ್ವ, ಅದು ಬಂದು ಲಾಸ್ಟ್ ಅಂತೆ. ಹಾಗಾಗಿ ನಾವು ಆವತ್ತಿನ ದಿನವೇ ಇಬ್ಬರು ಜೊತೆಗೇ ಮಾಡಿದ್ವಿ. ಇಬ್ಬರದ್ದು ಒಂದೇ ಥರನೇ ಬರುತ್ತೆ, ಸೇಮ್ ಸೇಮ್ ಬರುತ್ತೆ. ಮನೆ ಏನು ಚೇಂಜ್ ಚೇಂಜಸ್ ಏನು ಬರೋದಿಲ್ಲ, ಇಬ್ಬರದ್ದು ಸೇಮೇ ಬರುತ್ತೆ. ತೋರಿಸ್ತೀನಿ ನಿಮಗೆ. ಇವಾಗ ಟೀ ಎಲ್ಲ ಮಾ ಈ ಕಡೆಗೆ ಇಟ್ಬಿಟ್ಟು ಮತ್ತೆ ದೋಸೆ ಹಾಕ್ತಾಯಿದ್ದೀನಿ. ಅಂದರೆ ಟೈಮ್ ಬೇರೆ ಆಗಿತ್ತು, ಹಸ್ಬೆಂಡ್ ಕೆಲ್ಸಕ್ಕೆ ಬೇರೆ ಹೋಗಬೇಕಿತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾಯಿದ್ದೀನಿ. ದೋಸೆಗೆ ಬಂದು ಇವತ್ತು ಸಾಂಬಾರಿತ್ತು, ಬೇಳೆ ಸಾಂಬಾರು. ಬೇಳೆ ಸಾಂಬಾರು ಚೆನ್ನಾಗಾಗುತ್ತೆ ದೋಸೆಗೆ ಅದ್ಕೊಂಡು ತಿನ್ನೋಕ್ಕೆ. ಅದಕ್ಕೋಸ್ಕರ ಬೇಳೆ ಸಾಂಬಾರೇ ಇದೆ ಅಲ್ವಾ ಅಂತ ಹೇಳಿ ಬರೀ ದೋಸೆ ಅಷ್ಟೇ ಮಾಡ್ತಾಯಿದ್ದೀನಿ. ಏನೂ ಅದಕ್ಕೆ ಸೈಡ್ ಪಲ್ಯ ಏನೂ ಮಾಡ್ತಾಯಿಲ್ಲ ಇವತ್ತು. ರಾತ್ರಿದು ಸಾಂಬಾರಿತ್ತು, ಅದಕ್ಕೆ ಹಚ್ಕೊಂಡು ತಿಂತಾರೆ ಅಂತೇಳಿ ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದೆ ಆಯ್ತು ಇವತ್ತು. ಯಾಕಂದರೆ ಸ್ವಲ್ಪ ಎದ್ದಿದ್ದು ಕೂಡ ಲೇಟು, ಅದಕ್ಕೋಸ್ಕರ ಅವರಿಗೆ ಬೆಳಗ್ಗೆ ಒಂಬತ್ತು ಗಂಟೆ ಒಳಗೇ ಎಲ್ಲ ರೆಡಿ ಮಾಡಿ ಕಳಿಸ್ಬೇಕಲ್ವ, ಹಾಗಾಗಿ ಇದ್ದಿದ್ರಲ್ಲೇ ತಿಂದು ಹೋಗ್ತಾರೆ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಹಾಗೆ ಮನೆ ಬಗ್ಗೆ ಏನಾದರೂ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕೇಳಿ. ಆಮೇಲೆ ತುಂಬ ಜನ ಕೇಳ್ತಾ ಇದ್ದೀರಾ ಮನೆಗೆ ಎಷ್ಟು ಖರ್ಚಾಯಿತು ಅಂತ. ಇವಾಗ ಏನೂ ಗೊತ್ತಾಗಲ್ಲ ಅಲ್ವಾ ಖರ್ಚು ಎಷ್ಟಾಯಿತು ಏನು ಅಂತ. ಸೊ ಸ್ವಲ್ಪ ಇವಾಗ ಎಲ್ಲ ಮುಗಿದ ಮೇಲೆ ಅಲ್ವಾ ಪೂರ್ತಿ ಮನೆಗೆ ಎಷ್ಟು ಖರ್ಚಾಯಿತು ಅಂತ ಗೊತ್ತಾಗೋದು. ಎಲ್ಲನೂ ಲೆಕ್ಕ ಬರ್ದು ಬರ್ದು ಇಡ್ತಾ ಇದ್ದೀವಿ. ಬುಕ್ಕು ಸಮೇತ ನಿಮಗೆ ತೋರಿಸ್ತೀನಿ ನಾನು ಒಂದಿನ. ಅಂದರೆ ಮನೆ ಮುಗಿಬೇಕು, ಪೂರ್ತಿ ಮನೆ ಎಲ್ಲ ಮುಗಿದ ಮೇಲೆ ಗೊತ್ತಾಗುತ್ತಲ್ವ ಖರ್ಚು ಎಷ್ಟು ಬರುತ್ತೆ ಏನು ಎತ್ತ ಅಂತ. ಇವಾಗ ಎಲ್ಲ ಖರ್ಚೆಲ್ಲ ಗೊತ್ತಾಗಲ್ಲ. ಅಂದರೆ ಇವಾಗ ಸದ್ಯಕ್ಕೆ ನಿಮಗೆ ಗೊತ್ತಾಗಬೇಕು ಎಷ್ಟು ಖರ್ಚಾಗಿದೆ ಅಂತಂದರೆ, ಸದ್ಯದ ಅಮೌಂಟ್ ಬಂದು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ನಾಲ್ಕು ಲಕ್ಷದ ಲೆಕ್ಕಕ್ಕೆ ಇವಾಗ ಖರ್ಚಾಗಿರ್ಬೋದು. ಅದು ಯಾಕೆ ಅಂತಂದರೆ ನಮ್ಮ ಮನೆಯಲ್ಲೇ ಮಾಡಿರೋದ್ರಿಂದ, ಕೆಲಸದವರು ನಮ್ಮವರೇ ಆಗಿರೋದ್ರಿಂದ, ನಮ್ಮನೆಯಲ್ಲೇ ಇರೋದ್ರಿಂದ ಅಷ್ಟಾಗಿದೆ. ಅಕಸ್ಮಾತ್ ನಾವೇನಾದರೂ ಬೇರೆಯವರಿಗೆ ಕಾಂಟ್ರಾಕ್ಟು ಕೊಟ್ಟು ಕೆಲಸ ಮಾಡಿಸೋದಾಗಿತ್ತು ಅಂತ ಅಂದಿದ್ದರೆ ತುಂಬ ಇನ್ನೂ ಇನ್ನೂ ಒಂದು ಲಕ್ಷ ಎರಡು ಲಕ್ಷ ಜಾಸ್ತಿ ಆಗಿರೋದು. ಅದಕ್ಕೋಸ್ಕರ ಇವಾಗ ಕಮ್ಮಿ ಆಗಿದೆ. ಇನ್ನೂ ಇಷ್ಟು ದಿನ ಖರ್ಚು ಮಾಡಿದ್ದಲ್ಲ ಅಲ್ವಾ, ಇನ್ಮೇಲೆ ಇನ್ನೂ ಖರ್ಚಿದೆ. ಅಂದರೆ ಕರೆಂಟೆಲ್ಲ ಹಾಕಿಸ್ಬೇಕು, ನಲ್ಲಿದೆಲ್ಲ ಕಲೆಕ್ಷನ್ ಕೊಡಬೇಕು, ಮತ್ತು ಟೈಲ್ಸ್ ಎಲ್ಲ ಹಾಕಿಸ್ಬೇಕು, ಇನ್ನೂ ತುಂಬ ಖರ್ಚಿದೆ ಅಲ್ವಾ. ಇದ್ರದ್ದೇ ಖರ್ಚು ಜಾಸ್ತಿ ಬರೋದು. ನೋಡೋಣ ಹೇಗಾಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಜನವರಿ ಅಷ್ಟರಲ್ಲಿ ಮುಗಿಬೋದು ಮನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅಲ್ಲಿ ಅಮೌಂಟ್ ಹೇಗಿರುತ್ತೋ ಹಾಗೆ ನಮ್ಮ ನೋಡಿಕೊಂಡು ನಾವು ಎಲ್ಲ ಪ್ರಿಪೇರ್ ಮಾಡ್ಕೊಬೇಕಲ್ವ. ನಿಮಗೆ ತಿಳಿಸೇ ಮಾಡ್ತೀನಿ ಎಲ್ಲದನ್ನು. ಇನ್ಮೇಲೆ ಎಲ್ಲ ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ ಮನೆ ಬಗ್ಗೆ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ಬಾಗಿಲು ಮುಹೂರ್ತಕ್ಕೆ ಮಾ ಹಿಂದಿನ ದಿನದ ವಿಡಿಯೋ ಅಲ್ವಾ ಇದು. ಹಿಂದಿನ ದಿನ ಬಾಗಿಲು ತೊಗೊಂಬಂದಿಟ್ಟಿದ್ರು, ಅಂದರೆ ಸ್ವಲ್ಪ ಪೇಂಟ್ ಮಾಡಬೇಕು ಅದಕ್ಕೆ ಅಂತ ಹೇಳಿ ತೊಗೊಂಬಂದಿಟ್ಟಿದ್ರು. ಆವಾಗ ವಿಡಿಯೋ ಮಾಡ್ಕೊಂಡಿದ್ದು. ನೋಡಿ ಬಾಗಿಲು ಈ ಥರ ಇದೆ, ಎರಡು ಬಾಗಿಲು ಎರಡು ಮನೆಗೆ. ಆಮೇಲೆ ನಾನು ನಮ್ಮ ಆರ್ ಸಿ ಸಿ ಹಾಕಿದ್ರಲ್ವ, ಅದು ಮೇಲ್ಗಡೆ ಹೋಗೇ ಇರಲಿಲ್ಲ. ನೀರೆಲ್ಲ ನಿಲ್ಲಿಸಿದ್ರಲ್ವ, ಅದ್ರ ಮೇಲ್ಗಡೆ ಹೋಗೇ ಇರಲಿಲ್ಲ. ಅಂದರೆ ಪಕ್ಕದ ಮನೆ ಆ ಕಡೆ ಮೇಲ್ಗಡೆ ಹೋಗಿ ಅಲ್ಲಿಂದನೇ ನೋಡ್ತಾ ಇದ್ದೆ. ನಮ್ಮನೆ ಆರ್ ಸಿ ಸಿ ಮೇಲೆ ಇದೇ ಫಸ್ಟು ನಾನು ಹತ್ತಿರೋದು. ತುಂಬ ಖುಷಿ ಆಯಿತು ನೋಡಿ. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇಲ್ಲಿ ನೀರು ನಿಲ್ಲಿಸಿದ್ದಾರೆ, ಅಂದರೆ ಪಾತಿ ಕಟ್ಟಿ ಎಲ್ಲ ನೀರು ನಿಲ್ಲಿಸ್ತಾರಲ್ವ, ಹಾಗೆ ನೀರು ನಿಲ್ಲಿಸಿದ್ದಾರೆ ನಮ್ಮ ಆರ್ ಸಿ ಸಿ ಮೇಲೆ. ಇಂಥದ್ದೊಂದು ದಿನ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಖುಷಿ ಆಗುತ್ತೆ ನನಗಂತೂ. ನಾನು ಈ ಥರದ್ದೊಂದು ಮನೇಲಿ ಇರ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇನ್ನೂ ಒಂದು ತಿಂಗಳು ಎರಡು ತಿಂಗಳಲ್ಲಿ ನನ್ನ ಕನಸೆಲ್ಲ ಈಡೇರುತ್ತೆ ಅಂತ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ.
ಇಲ್ಲಿ ಬಂದು ನೋಡ್ತಾ ಇರ್ಬೋದು, ಎಲ್ಲರೂ ಬಂದಿದ್ದರು. ಅಂದರೆ ಮಾರನೇ ದಿನ ಬಾಗಿಲು ಪೂಜೆ ಇತ್ತಲ್ವ, ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದರು. ಅಂದರೆ ಮುಂದೆ ಓಡಾಡೋದಕ್ಕೆಲ್ಲ ಕಲ್ಲುಗಳೆಲ್ಲ ಚುಚ್ಚಬಾರ್ದು ಮಾಡಬಾರ್ದು ಅಂತ ಹೇಳಿ ಅಷ್ಟು ಅದೆಲ್ಲ ಆಯ್ತಲ್ವ. ಅದ್ರ ನೆಕ್ಸ್ಟ್ ಡೇ ನಮ್ಮ ಮನೆ ಬಾಗಿಲು ಪೂಜೆ ಇತ್ತು. ಅದ್ರ ನೆಕ್ಸ್ಟ್ ಡೇ ಬಂದು ನಮ್ಮೂರಲ್ಲಿ ಹಬ್ಬ ಇತ್ತು. ನಮ್ಮ ಕೇರಿಲಿ ಕೇರಿ ಕೇರಿಯಲ್ಲಿ ಹಬ್ಬ ಮಾಡ್ತಾರೆ ನಮ್ಮೂರಲ್ಲಿ. ಆ ಥರ ಹಬ್ಬ ಮಾಡೋಕ್ಕೆ ಇಲ್ಲಿ ಚಪ್ಪರ ಎಲ್ಲ ಹಾಕಿಟ್ಟಿದ್ರು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದು ನೈಟ್ ಈ ಥರ ಎಲ್ಲ ರೆಡಿ ಮಾಡಿ ರಂಗೋಲಿ ಮಾಡಿ ಹಾಕಿಟ್ಟಿದ್ರು. ಚೆನ್ನಾಗಿ ಮಾಡಿದರು. ಇವಾಗ ನೋಡ್ತಾ ಇರ್ಬೋದು, ಕುರಿ ಬೆಳಗ್ಗೆ ಎದ್ದು ಕುರಿ ಕಡ್ಕೊಂಬರ್ಬೇಕಲ್ವ, ಒಂದು ಕುರಿ ಇಲ್ಲಿ ಕಡ್ದು ಹಾಕಿದ್ದಾರೆ ನೋಡ್ಬೋದು. ಅದನ್ನು ನಮ್ಮನೆ ನಾವು ನಾನು ತೋರಿಸ್ತಾ ಇರ್ತೀನಲ್ವ ಗಡೆ ಚೌಡಮ್ಮನ ದೇವಸ್ಥಾನ ಅಂತ ನೋಡಿರ್ತೀರ, ಅಲ್ಲಿಗೆ ಕಡ್ಕೊಂಬಂದಿದ್ದು. ಇನ್ನೊಂದು ಕುರಿ ಇಲ್ಲೇ ಕಡಿಬೇಕು ಅಂಥೇಳಿ ರೆಡಿ ಮಾಡ್ತಾಯಿದ್ರು. ಇದು ಬಂದು ಬೆಳಗ್ಗೆ ಪೂಜೆ ಮಾಡಿದ್ದು, ರಾತ್ರಿ ಎಲ್ಲ ಖಾಲಿ ಖಾಲಿ ಇತ್ತಲ್ವ, ಇದು ಬೆಳಗ್ಗೆ ಬಂದು ಈ ಥರ ಎಲ್ಲ ದೇವರಿಟ್ಟು ಪೂಜೆ ಮಾಡಿದ್ದು. ನಾನೀಗ ರೆಡಿ ಆಗಿಬಿಟ್ಟು ನಮ್ಮಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ಹಬ್ಬ ನಮ್ಮ ಮನೇಲಿ ಮಾಡಲಿಲ್ಲ, ಅವ್ರ ಮನೇಲಿ ಮಾಡಿದ್ದು. ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮ್ಮನ ಮನೇಲಿ ಯಾವುದೇ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ, ನೋಡೋಣ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.